ಹ್ಞೂ ಮೇಡಮ್ ಅವ್ರು ಮಕ್ಕೊಂದಾರ್ರಿ ಈಗ. ನೋಡಿ ಮ್ಯಾಗ ಆಗ್ತೈತೆ ಅಂತೇಳಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ, ಮಸ್ತ್ ಅದೀವಿ. ಬರೀ ಇವತ್ತು ಬೆಳಗ್ಗೆಯಿಂದ ನಾನು ಲಾಗ್ ಚಾಲೂ ಮಾಡಕತ್ತೀನಿ. ನಾನು ಮಾಮೂಲಿಯಾಗಿ ನಂಗೆ ಬೆಳಗ್ಗಿಂದ ಲಾಗ್ ಚಾಲೂ ಮಾಡ್ಕೊಳಕ್ಕೆ ಭಾಳ ಇಷ್ಟ ಆಗುತ್ತೆ ರೀ. ಯಾಕಂದ್ರೆ ಇಷ್ಟ ಅನ್ನೋಕ್ಕೂ ಟೈಮ್ ಇರೋದಿಲ್ಲ, ಆದರೂ ಏನೋ ಗೊತ್ತಿಲ್ಲ, ಮೂಡಿದ್ದಾಗ ನಂಗೆ ಭಾಳ ಇಷ್ಟ ಆಗುತ್ತೆ. ಈ ಕ್ಯಾ ಇದು ಏನಾದರೂ ಲಾಗ್ ಅದು ಮಾಡ್ಬೇಕಂದ್ರೆ, ಇಲ್ಲಾಂದ್ರೆ ಕ್ಯಾಮ್ರಾನ ಆನ್ ಮಾಡೋಕೆ ಹೋಗಿರಲ್ಲ ನಾನು, ನಂಗೆ ಮನಸ್ಸಿಲ್ಲ ಅಂದ್ರೆ. ಬೆಳಿಗ್ಗೆ ಬೆಳಗ್ಗೆನ ಫ್ರೆಶ್ ಇರ್ತೀವಲ್ಲ, ಎಲ್ಲ ಕೆಲಸ ಮುಗ್ಸ್ಕೊಂಡು ಅದು ಒಂಥರ ರೂಟೀನ್ ರೂಢಿ ಆಗ್ಬಿಟ್ಟೈತೆ ರೀ ಅದು. ಹಾಗಾಗಿ ನಾ ಆಲ್ಮೋಸ್ಟ್ ಮಾರ್ನಿಂಗಿಂದನ ಲಾಗ್ ಚಾಲು ಮಾಡ್ಕೊಂಡಿರ್ತೀನಿ. ಮತ್ತು ಯಾವ ಥರ ಲಾಗ್ಸ್ ಮಾಡ್ಬೇಕಂತಲೂ ಕಮೆಂಟ್ ಮಾಡಿ ಹೇಳಿರಿ. ಆ ಥರ ಮಾಡೋಕೆ ನನಗೂ ಹೆಲ್ಪ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಏನಪ್ಪ ಅಂದರೆ ಇದು ಬೀಟ್ರೂಟ್ ಪಲಾವ್ ಮಾಡಾಕತ್ತೀನಿ ನಾನೀಗ. ನಾಷ್ಟಾಕ ಆಯಿತು, ಬಾಕ್ಸಿಗೆ ಆಯ್ತು ಅಂತೇಳಿ. ಆದರೆ ಏನು ಮನ್ವಿತಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ರೀ ಬೀಟ್ರೂಟ್ ಪಲಾವು. ಹೆಲ್ದಿ ಆಗಿರುವಂಥ ಒಂದು ಲಂಚ್ ಬಾಕ್ಸ್ ಅಂತ ಹೇಳ್ಬೋದು. ಬ ಮಧ್ಯಾಹ್ನಕ್ಕೆ ಒಂದೂವರೆ ಹಿಂಗೆ ಊಟ ಮಾಡ್ತಾರಲ್ಲ, ಭಾಳ ಟೇಸ್ಟಿಯಾಗಿರ್ತೈತಿ. ಅವನಿಗೆ ರೈಸ್ ಐಟಮು ಅಂದ್ರೆ ಸ್ವಲ್ಪ ಪಲಾವ್ನ ಅಷ್ಟಷ್ಟೇ ಇಷ್ಟಪಡ್ತಾನೆ ರೀ. ಬೀಟ್ರೂಟ್ ರೈಸ್ ಭಾಳ ಇಷ್ಟಪಡ್ತಾನೆ. ಅದು ಬಿಟ್ಟರೆ ಚಪಾತಿ ಪಲ್ಯ ಒಯ್ತಾನೆ ಅವನು. ಹಾಗಾಗಿ ಇವತ್ತು ಅದನ್ನ ಮಾಡೋಣ ಅಂದ್ಕೊಂಡು ಮಾಡಾಕತ್ತೀನಿ ನೋಡಿರಿ. ಎಲ್ಲ ಕ್ಲೀನಿಂಗ್ ಎಲ್ಲ ಮುಗ್ಸ್ಕೊಂಬಂದು ಸೀದಾ ಅಡುಗೆ ಮನೆಗೆ ಬಂದೆ. ಆರೂವರೆ ಆಗಿತ್ತು ನಾನು ಈಗಿನ ಚಾಲು ಮಾಡಿದಾಗ. ಯಾಕಂದ್ರೆ ಸ್ವಲ್ಪ ಟೈಮ್ ತೊಗೋತೈತೆ ಅಲ್ರಿ ಮಾಡೋಕೆ. ಈ ಹವಾಮಾನ ಹಿಂಗಿರೋದ್ರಿಂದ ಬರೀ ಬಿಸಿ ಬಿಸಿ ಅಡುಗೆ ನಾವು ಮಾಡ್ಕೊಂಡು ತಿನ್ಬೇಕು ಅನಿಸ್ತೈತಿ. ಆದರೆ ಅನಿವಾರ್ಯ ಅಲ್ರಿ, ಸ್ಕೂಲ್ಗೆ ಆಫೀಸ್ಗೆ ಹೋಗೋರಿಗೆ ಅನಿವಾರ್ಯ ಅದು ಬೆಳಿಗ್ಗೆ ಮಾಡಿಕೊಂಡು ಕಟ್ಟಿ ಕಳ್ಸೋದು. ಮತ್ತು ಮಗ ಅದನ್ನ ತಿಂತಾನೆ. ನಾವು ಮಧ್ಯಾಹ್ನ ಒಂದೊಂದು ಸರಿ ಮಾಡಿರ್ತೀನಿ, ಏನಾದರೂ ಬಿಸಿದು ಇಲ್ಲ ಅಂದರೆ ಇದು ಈಗ ಮಾಡಿರ್ತೀನಲ್ಲ ಅದೇ ಇರ್ತೈತಿ. ಈ ರೆಸಿಪಿ ಮಾಡೋದು ಏನಿಲ್ಲ ರೀ, ಫಸ್ಟ್ ಸ್ವಲ್ಪ ತುಪ್ಪ ಒಂಚೂರು ಎಣ್ಣೆ ಹಾಕಿ ಬಿಸಿ ಆದಮೇಲೆ ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಇದು ಪಲಾವ್ಗೆ ಹಾಕ್ತೀವಲ್ಲ ಸೇಮ್ ಅವನ್ನೆಲ್ಲ ಸ್ಪೈಸಸ್ ಹಾಕ್ಕೊಂಡು ಸ್ವಲ್ಪ ಫ್ಲೇವರ್ ಎಲ್ಲ ಬಿಟ್ಟಾದಮೇಲೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿರ್ಬೇಕು. ಒಂದೆರಡು ಉಳ್ಳಾಗಡ್ಡಿ ಆದರೆ ಸಾಕಾಗುತ್ತೆ, ಉದ್ದುದ್ದಕ್ಕೆ ಹೆಚ್ಚಿಟ್ಕೋಬೇಕು ರೀ. ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಪೂರ್ತಿ ಏನೋ ಸ್ಪ ಎಲ್ಲ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡ್ಕೋಬೇಕು ರೀ. ಆಮೇಲೆ ಒಂದೇ ಒಂದು ಟೊಮೆಟೊ ಹಣ್ಣು ಹಾಕ್ಕೋಬೇಕು ಇದಕ್ಕೆ. ಹಾಕ್ಕೊಂಡು ಅದು ಸಾಫ್ಟ್ ಆಗೋವರೆಗೆ ಫ್ರೈ ಮಾಡ್ಕೊಳ್ಳೋದು. ಆಮೇಲೆ ಸ್ವಲ್ಪ ಉಪ್ಪು, ಒಂಚೂರು ಅರ್ಶಿನ ಪುಡಿ, ಸ್ವಲ್ಪ ಖಾರ ಪುಡಿ ಹಾಕ್ಕೊಳೋದು. ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಬೇಕಾದ್ರೆ ಹಾಕ್ಕೋಬೋದು ನೀವು, ನಾನು ಹಸಿಮೆಣ್ಸಿನ್ಕಾಯಿ ಹಾಕೋದಿಲ್ಲ, ಒಂಚೂರು ಲೈಟಾಗಿ ಖಾರ ಪುಡಿ ಹಾಕಿರ್ತೀನಿ ರೀ. ಯಾಕಂದ್ರೆ ರೆಡ್ ಕಲರ್ನಾಗ ಬರ್ತೈತಿ, ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತೆ ನೋಡೋಕೆ, ಕಣ್ಣಿಗೆ ಅಷ್ಟು ಚಂದ ಕಾಣುತ್ತೆ ರೀ ಇದು ಬೀಟ್ರೂಟ್ ಪಲಾವ್. ತಿನ್ನೋಕ್ಕೂ ಟೇಸ್ಟ್ ಹಂಗೆ ಇರುತ್ತೆ. ಮಾಮೂಲಿ ಎಲ್ಲ ಪಲಾವ್ಕ್ಕಿಂತ ಇದು ಭಾಳ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ರೀ. ನಾ ಮನ್ಯಾಗ ಭಾಳ ಇಷ್ಟ ಆಗುತ್ತೆ. ಯಾಕಂದ್ರೆ ಬೀಟ್ರೂಟ್ ಬೇರೆ ರೀತಿಯಿಂದ ತಿನ್ನೋಕೆ ಇಷ್ಟ ಆಗೋದಿಲ್ಲ. ಈ ಥರ ಪಲಾವ್ ಅದು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಅಷ್ಟು ಅಷ್ಟೆಲ್ಲ ಹಾಕಿದ ಅದೆಲ್ಲ ಪೂರ್ತಿ ಫ್ರೈ ಮಾಡ್ಕೋಬೇಕ್ರಿ. ಎಲ್ಲ ಹಸಿ ವಾಸನೆ ಹೋಗೋವರೆಗೆ, ಎಲ್ಲ ಹಾಕಿರೋ ಮಸಾಲೆ ಎಲ್ಲನೂ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೆ ಫ್ರೈ ಮಾಡ್ಕೊಳೋದಷ್ಟೆ. ಸೊ ಒಂಚೂರು ಏನಿದು ಧನಿಯಾ ಪುಡಿ ಹಾಕ್ಕೊಂಡ್ರೆ, ಇದು ಹಾಕ್ಕೊಂಡು ಸ್ವಲ್ಪ ನಾವು ಎಷ್ಟು ಅಕ್ಕಿ ತೊಗೊತೀರಲ್ಲ ಅದ್ರ ತಕ್ಕಂಗೆ ನೀರು ಹಾಕಿದ್ರೆ ಸಾಕು. ಅಂದರೆ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಇಟ್ಕೊಂಡ್ರೆ ಅಲ್ಲಕ್ಕೆ ಬರೋಬ್ಬರಿ ಆಗುತ್ತೆ ಅದು. ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟೇ ಚೆನ್ನಾಗಿ ಬರ್ತೈತಿ ಇನ್ನೂ ಅಂತೇಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳಕತ್ತೀನಿ.
ಈಗೀಗ ಏನು ಈಗೀಗ ಏನಾಗತ್ತೈತೆ ಗೊತ್ತ್ರಿ, ಮೊನ್ನೆ ಅದು ಏನದು ನಾವು ಚಿಲ್ಲಿ ಚಾಲೆಂಜ್ ಮಾಡಿದ್ವಲ್ಲ, ಅದಕ್ಕೆಲ್ಲ ಒಂದಿಬ್ರು ಆ ಥರ ಏನು ಕಮೆಂಟ್ ಹಾಕಿದ್ದಾರೆ, ಲೈಕ್ಗೋಸ್ಕರ ಏನೇನೋ ಮಾಡ್ತೀರಪ್ಪ ನೀವು ಅಂತೇಳಿ. ಲೈಕ್ಗೋಸ್ಕರ ಮಾಡೋದಲ್ಲ, ಅದು ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡೋದು. ಆದ್ರೆ ಅದರಿಂದ ನಮಗೆ ಹೆಲ್ತ್ ಹಾಳಾಗುತ್ತೆ, ಅದೆಲ್ಲ ಏನು ಸುಳ್ಳು. ಯಾಕಂದ್ರೆ ನಾವು ಮಾಮೂಲಿಯಾಗಿ ನಮ್ಗೆ ಏನದು ಯಾವಾಗಲೂ ನಮ್ದು ಆಹಾರ ಪದ್ಧತಿನೇ ಹಂಗೆ ಇರ್ತದೆ ರೀ, ಜಾಸ್ತಿ ಖಾರ ತಿನ್ನೋದು ನಮ್ಗೇನು ಫರಕ್ ಬೀಳೋದಿಲ್ಲ ರೀ. ಅದು ಅಷ್ಟು ಮೆಣ್ಸಿನ್ಕಾಯಿ ತಿಂದ್ರೆ ಏನು ಆ್ಯಸಿಡಿಟಿ ಅಂತ ಅದು ಇದು ಏನೂ ಆಗಿಲ್ಲ ನಮ್ಗೆ. ನಿಜ ಹೇಳ್ಬೇಕಂದ್ರೆ ಯಜಮಾನ್ರಿಗೂ ಏನಾಗಿಲ್ಲ ರೀ, ಯಾಕಂದ್ರೆ ಅವರು ಈಗ ಹೊಂದ್ಕೊಂಬಿಟ್ರು. ಮೊದಲೆಲ್ಲ ಖಾರ ತಿಂತಿರಲಿಲ್ಲ, ಈಗ ಅವರು ನನ್ನ ಜೊತೆ ಸೇರಿ ಅವರು ಖಾರ ತಿಂತಾರೆ. ಅದೇ ಒಂದು ಹಸಿ ಖಾರ ಮಾಡಿದ್ವಿ ಅಂದ್ರೆ ಹಸಿ ಹಿಂಡಿ ಅಂತೀವಲ್ಲ ರೀ, ಅದು ಮಾಡಿದ ದಿವ್ಸ ನಾವು ಇಡೀ ದಿನ ಅದಕ್ಕೂ ಡಬಲ್ ಡಬಲ್ ಖಾರನ ತಿಂದಿರ್ತೀವಿ ನಾವು, ಬೇರೆ ಸಾರು ಪಲ್ಯದ ಸತಿ ತಿಂದಿರಲ್ಲ, ಅಷ್ಟು ಖಾರ ತಿಂತೀವಿ. ಅದು ನಮ್ಗೆ ವಾತಾವರಣ ಹೊಂದ್ಕೊಂಬಿಟ್ಟೈತಿ, ಅದೇನು ಫರಕ್ ಬೀಳಲ್ಲ ರೀ ನಮ್ಗೆ. ನೀವು ನಿಮ್ಮ ಕಾಳಜಿಯಿಂದ ಹೇಳಿದ್ರೆ thank you ಅವ್ರಿಗೆ, ನಮ್ಗೆ ನಮ್ಮ ಹೆಲ್ತ್ ಸಲುವಾಗಿ ಹೇಳಿದವ್ರಿಗೆ. ಒಂದಿಷ್ಟು ಜನ ಅದನ್ನು ವ್ಯಂಗ್ಯವಾಗಿ ಹಾಗೆ ಹಿಂಗೆ ಅಂತೇಳಿ ಕಮೆಂಟ್ ಹಾಕ್ಯಾರಲ್ಲ, ಅವ್ರಿಗೆ ಅವರು ನಿಮ್ಮ ಮನಸ್ಥಿತಿ ಹೆಂಗಿರುತ್ತೆ ಅದ್ರ ಮೇಲೆ ನೀವು ಅದನ್ನ ಅರ್ಥ ಮಾಡ್ಕೊಂಡಿರ್ತೀರಿ, ಅದ್ರ ಮೇಲೆ ಕಮೆಂಟ್ ಹಾಕಿರ್ತೀರಿ, ಅವ್ರಿಗೆ ನಾ ಏನೂ ಹೇಳೋಕ್ಕಾಗೋದಿಲ್ಲ. ಅಷ್ಟೇ ರೀ, ಒಳ್ಳೇದು ತೊಗೊಂಡು ಕೆಟ್ಟದ್ದು ಬಿಟ್ಕೊತ ಹೋಗೋದಷ್ಟೇ. ಈಗ ಆಯಿತು ಎಲ್ಲ. ಈಗ ನಾನು ನೀರು ಹಾಕಿ ಅದನ್ನ ಕುದಿ ಬಿಡ್ತೀನಿ ರೀ. ಪೂರ್ತಿ ಹೆಂಗಂದ್ರೆ ಹೋದಾಡ್ತಿರ್ತೈತೆ ಅಂತೈತೆ ಅಂತಾರಲ್ಲ ರೀ, ಹಂಗೆ ಹೊದ್ಯಾಡುವಾಗ ಅಕ್ಕಿ ಹಾಕ್ಬೇಕು ರೀ. ಅಕ್ಕಿನ ನೆನೆಸಿಟ್ಟು ಹಾಕಿರಿ, ಟೇಸ್ಟ್ ಮಸ್ತ್ ಬರುತ್ತೆ. ಅನ್ನದ ಅಗಳು ಒಂದೊಂದು ಇಷ್ಟಿಷ್ಟು ಉದ್ದ ಉದ್ದ ಅಗಲ ಅಗಲ ಆಗುತ್ತೆ, ಭಾಳ ರುಚಿಯಾಗಿರ್ತೈತಿ. ಆಮೇಲೆ ಅತೀ ಯಾವುದೇ ಪಲಾವ್ ರೆಸಿಪಿ ಯಾವುದೇ ಆಯಿತು, ಅತೀ ಉದುರುದ್ರಾಗಿ ಮಾಡೋ ಮಾಡಬಾರ್ದು ರೀ, ಅದಷ್ಟು ಟೇಸ್ಟ್ ಅನ್ಸಲ್ಲ. ಒಂದು ಸ್ವಲ್ಪ ಸ್ಪೂನಿಗೆ ಒಂದು ಬೌಲಲ್ಲಿ ಹಾಕ್ತೀವಿ ಅಂದ್ರೆ ಅದು ಸ್ವಲ್ಪ ಮೆತ್ತಗಿರಬೇಕು, ಅಂದ್ರೆ ಅದು ಹೊಟ್ಟೆಗೆ ಹಿತಾಗತ್ತೆ, ರುಚಿನೂ ಇರುತ್ತೆ. ಅತೀ ಉದುರುದ್ರಾಗಿ ಮಾಡಂಗೆ ಮಾಡ್ತಾರೆ, ಅದು ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ಯಜಮಾನ್ರು ಹಂಗೆ ಮಾಡಿದ್ರೆ ಬೈತಾರೆ. ಹಾಗಾಗಿ ನಾನು ಸ್ವಲ್ಪ ಸಾಫ್ಟಾಗಿ ಮೆತ್ತಗೆ ಆದ ಥರ ಮಾಡಿರ್ತೀನಿ, ಪೂರ್ತಿ ಮುದ್ದೆ ಥರನ ಅಲ್ಲ ರೀ. ಒಟ್ಟು ಅನ್ನದ ಅಗಳು ಕರೆಕ್ಟಾಗಿ ಬೆಂದು ಅಳ್ಳಿರ್ಬೇಕು ರೀ, ಆ ಹದಕ್ಕೆ ಮಾಡ್ಕೋಬೇಕು. ಹಂಗಾಗ್ಬೇಕಂದ್ರೆ ಸ್ವಲ್ಪ ತುಪ್ಪ ಸೇರಿಸ್ಬೇಕು ರೀ ಅದಕ್ಕೆ, ಅವಾಗ ಇನ್ನೂ ಚಲೋ ಆಗಿರ್ತೈತಿ. ಆಮೇಲೆ ಉದುರ್ಬೇಕಂದ್ರೆ ನಿಮ್ಗೆ ಈ ಟೈಮ್ನಾಗ ಒಂದು ಡ್ರಾಪ್ ಎಣ್ಣೆ ಅಥವಾ ತುಪ್ಪ ಹಾಕಿರಿ. ಈ ಟೈಮ್ನಾಗ ಅಕ್ಕಿ ಹಾಕಿಂದ ಕುಕ್ಕರ್ ಮುಚ್ಚ ಮುಚ್ಚೋಕೆ ಮುಂಚೆ ಹಾಕಿರಿ, ಉದುರು ಉದುರಾಗಿ ಮಸ್ತಾಗಿ ಬರ್ತೈತಿ, ಅಗಳು ಅಗಳು ಅಂಟೋದಿಲ್ಲ. ಹಂಗಾಗ್ಬೇಕಂದ್ರೆ ಈ ಈ ಟೈಮ್ನಾಗ ಹಾಕೋರಿ. ನಾನು ಏನು ಹಾಕೋಕ್ಕೋಲ್ಲ, ಅಷ್ಟು ಉದುರು ಏನು ಬ್ಯಾಡ ನಮ್ಗೆ. ಈಗ ಇದು ಆಯಿತು ಸ್ನೇಹಿತರೆ, ಅಕ್ಕಿ ಹಾಕಿ ನಾನು ಎರಡು ವಿಸಿಲ್ ತೊಗೊತೀನಿ. ಆವಾಗ ಬೀಟ್ರೂಟ್ ಪಲಾವ್ ಮಸ್ತಾಗಿ ಮನ್ಗಂಡನ್ ಮನ್ಗಂಡು ಬಂದೈತ್ರಿ. ಈಗ ನೋಡಿರಿ ಬೀಟ್ರೂಟು ಪಲಾವ್ ರೆಡಿ ಆಗೈತಿ, ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ, ಕಲರ್ಫುಲ್ಲಾಗಿ. ಪಲಾವ್ ಎಲೆ ಹರಿದು ಹಾಕೋಕ್ಕಾಗಲ್ಲ, ಹಂಗೆ ಇಡೀ ಇಡೀ ಇದೆ ಹಾಕಿಬಿಟ್ಟೆ. ತೆಗೆದು ಕಳಿಸ್ತೀನಿ, ಅದನ್ನೇನು ಇಟ್ಟು ಕಳ್ಸಲ್ಲ ಅವನಿಗೆ. ಒಂದು ಬೀಟ್ರೂಟ್ ಗಡ್ಡೆ ಹಾಕಿದ್ರೆ ಇಷ್ಟ ಆಗುತ್ತೆ ರೈಸ್. ಅಯ್ಯೋ ಯಾಕಂದ ಅಷ್ಟು ಕೆಮ್ಮು?
ಹಾಂ,
ಮತ್ತೊಂದು ಜೋರು ಬಂದಿತ್ತು.
ಹೌದಾ? ಈಗ ಸ್ವಲ್ಪ ಆರ್ಲಿ, ಅವನ್ನ ಬ್ರಷ್ ಮಾಡಕ್ಕೆ ಹೋಗೇನ್ರಿ. ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗೈತೆ ರೀ ಇದು, ಭಾರಿ ರುಚಿಯಾಗೈತಿ. ಕಲರ್ ನೋಡ್ರಿ ಎಷ್ಟು ಪರ್ಫೆಕ್ಟ್ ಬಂದೈತೆ ಬೀಟ್ರೂಟ್ ರೈಸ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಬರೀ ಈಗ ಮಧ್ಯಾಹ್ನದಿಂದ ಲಾಗ್ ಚಾಲೂ ಮಾಡಕತ್ತೀವಿ ನಾವು. ಮಧ್ಯಾಹ್ನಕ್ಕೆ ಅಡುಗೆಗೆ ಇವತ್ತು ಬೆಳಿಗ್ಗೆ ಮನ್ವಿತಿಗ ಬಾಕ್ಸಿಗೆ ಇವತ್ತು ಯಜಮಾನ್ರಿಗೆ ಇಷ್ಟ ರೀ, ಯಾಕೋ ಪುರಿ ಬೇಡಿದ್ರಿ ಇವತ್ತು ಮಧ್ಯಾಹ್ನ ಹೊಳ್ Puri ಮಾಡೋಣಗ ಅಂದ್ರೆ.
Five, six, seven,
ಹಾಗಾಗಿ ಪುರಿಗೆ ಹಿಟ್ಟು ನಾದಿದ್ರಿ, ಪುರಿ ಚಟ್ನಿ ಅಂತ ಐತಿ. ಬಿಸಿ ಬಿಸಿ tomato Baat ಮಾಡಿಟ್ಟೇನ್ರಿ.
eight,
ಈಗ ಇದನ್ನ ಲಟ್ಸಕತ್ನಿ, ಬಡ ಬಡ ಹೋಗಿ ಕರೆದ್ರ ಆಯ್ತು.
nine, ten, eleven, twelve, thirteen, fourteen.
ಬರ್ರಿ, ಇವತ್ತಿನ vlog ಒಳಗೆ ಏನೆಲ್ಲ ಇರ್ತೈತಿ, special ಇರ್ತೈತಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ.
ಹ್ಞೂ ಬರ್ರಿ, ನಾವು ಎಣ್ಣೆ ಆಗಿಟ್ವಲ್ರಿ, ಎಣ್ಣೆ ಆಗಿಟ್ಟು ಬಡ ಬಡ ಕರೀಲಿ ನಾನು, ನೀನು ಲಟ್ಟಿಸ್ಕೊಟ್ಬಿಡು ಅಂದ್ರೆ ದೌಡ ಆಗಿಬಿಡ್ತೈತಿ.
ಹ್ಞೂ ಹ್ಞೂ ಸರಿ.
ಟೈಮ್ ಬಂದ್ಬಿಟ್ಟು ಎರಡು ಗಂಟೆ ಆಯ್ತು ರೀ, ಊಟ ಟೈಮ್ನ ಆಗೈತಿ. ನಮ್ಮ ಬಲೂನ್ ನೋಡ್ರಿ, ನಮ್ಮ ತರುಣ್ ಬಲೂನ್ ಅಲ್ಲೇ ಸಣ್ಣ ಆಗತ್ತವ ತಾವ. ನಮ್ಮ ತನ್ಮಯ ಏನು ಮಾಡತ್ತಾನು?
ಮಮ್ಮಿ, ನಾನು ಇದಿಲ್ಲ ನೆತ್ತೆ ತೂತು ತೂತು ಮನೇನೆ ಈ
ಹಿಟ್ಟು ತೊಗೊಂಡು ಆಟ ಆಡಕತ್ತೇನೆ.
ಒಂದು ಸ್ಟ್ರಾ ತೊಗೊಂಡನ್ರಿ.
ತಂದೆ ಮನೇನೆ ಲೇಟ್ ಮನೇನೆ ಅಂದ.
ಹಾಂ ಹ್ಞೂ
One, two, three, four, five, six, seven, eight,
ಇಲ್ಲಿ ಬರ್ರಿ, ನಾ ಕರ್ಕೊಂಬರ್ತೀನಿ ನಿಮ್ಗೆ ಉಬ್ಬಲ್ಲವು.
ಹ್ಞೂ
ನಾ ಕರೀತೀನಿ ಅಂತ ನೀವು ಹೆಂಗ್ ಬೇಕಂಗಿಲ್ಲ ಲಟ್ಟಸ್ ಬರ್ರಿ.
nine, ten. Ten ಮನೇನೆ
ಲಟ್ಟಿಸ್ಬಿಡ.
ನಡೀತೈತಿ. ಹ್ಞೂ, ಇದೇನು ಕರ್ಚಿಕಾಯಿ
ಇಲ್ಲಿ ಟೆನ್
ಹಾಂ
ಎಲ್ಲ ಏನಲ್ಲ.
ಟೆನ್ ಮನೇನೆ.
ಹಾಂ ಅಟೆಂಡ್ ಮಾಡಿದೆ, ಆಯ್ತು ಬಿಡು. ಅವ್ನಿಗೆ ಒಂದು ಕೇಳಿದೆ ಮತ್ತೆ ಲಟ್ಟಿಸ್ಲಿ ಹೆಂಗೆ ಬೇಕಂಗೆ ಬಟ ಬಟ ಪುರಿ ಏನು ನಡೀತೈತೆ.
ಹ್ಞೂ, ಹೆಂಗಾರ ನಡೀತೈತಿ ಲಟ್ಟಸ್, ಅದೇನು ಉಕ್ತು ಹೆಂಗೆ.
ಮೂರು ಮಲೆ ಆದ್ರೆ ನಾಲ್ಕು ಮಲೆ ಆದ್ರೆ ರೌಂಡ್ ಶೇಪ್ ಆದ್ರೆ.
ಹಾಂ, ನಡೀತೈತಿ. ಅಲ್ಲಿ ಫ್ರೈ ಮಾಡ್ರ ಮೇಲೆ ಇರ್ತೈತೆ ಅಷ್ಟೇ.
ಓಕೆ, ಆಲ್ ರೈಟ್, ನಡಿ ಎಣ್ಣೆಕಾಯಿ ನಡಿ ಅಂದ್ರೆ ಬಟ ಬಟ ಕೆಲಸ ಆಕೈತಿ.
ಎಣ್ಣೆ ಹೆಚ್ಚು ಹೆಚ್ಚು ಲಟ್ಟಸ ಉದ್ದವು, ಎಣ್ಣೆ ಹೆಚ್ಚು ಲಟ್ಟಸ.
ಹ್ಞೂ
ತೂತು ತೂತು
ನಮ್ಮ ತನ ಆಶಿಮ್ ಮಾಡೋಣ. ಆಶಿಮ್ ಏನದ? ಎಷ್ಟು ರೂಪಾಯಿ ರೀ ಅದಕ್ಕೆ ಆಶಿಮ್ಗೆ?
ಅಲ್ಲ.
ಹಾಂ, ಏನು ರೀ ಸರ್ ಅದು?
ಹಾ, ಲಾಲು ಪಪ್ಪ.
ಆಶಿಮ ಲಾಲಿಪಾಪ ಹೆಂಗೆ ಚೇಂಜ್ ಮಾಡ್ತೀರಿ ಕ್ಯಾಶ್ ಐತಿ ಈಗ ಐಸ್ ಕ್ರೀಮ್ ಅಂತಂದು. ಎಷ್ಟು ರೂಪಾಯಿ ರೀ ಅದಕ್ಕೆ?
ಯಪ್ಪ, ಹಂಗ ಇರುತ್ತಲ್ಲ.
Two rupees, five rupees.
ನಂಗೂ ಕೂಡ.
ಅಲ್ಲೇ.
ಹಾಂ, ಆಟಿಕೆ ಸಾಮಾನು ನೋಡೋರು ಹಿಟ್ಟಿನ ಜೊತೆ ಆಟ ಆಡ್ಬೇಕು ಇವ್ರೀಗ. ಹ್ಞೂ ಮಾಡ್ರಿ, ನಾನು ಬಡ ಬಡ ಕೆಲಸ ಐತಿ.
ಮಮ್ಮ ಮಮ್ಮ, ಲಾಲಿಪಾಪ್ ಲಾಲಿಪಾಪ್.
ಗೋಪ.
ನಾನು ಬಾಯಾಗ ಹಾಕೋಬೇಡಿ.
ಮತ್ತು ಬಾಯ್ ಹಾಕೊಂತಂದಿಯಪ್ಪ ಹಿಟ್ಟದು ಮಂಗ್ಯ.
ನೋಡ್ರಿ, ಪುರಿ ಎಷ್ಟು ಚಂದ ಉಬ್ಬ ಬಂದೈತಿ, ಹೋಟೆಲ್ ಥರನ ಆಗೈತಿ ಪುರಿ. ಫಸ್ಟ್ ಎರಡು ಉಬ್ಬಿರ್ಲಿಲ್ಲ ರೀ, ಆಮೇಲೆ ಉಬ್ಬಕ್ಕೆ ಚಲೋ ಅದು. ಆ ಲಟ್ಸೀರಿ ಎಷ್ಟಾರ ಎಣ್ಣೆ ಕುದಿಯಾಕತೈತಿ ಅದರ
ಅದ ನೋಡ, ಅಷ್ಟ ಬಂದ. ಯಾವ ಶೇಪ್ ಆಗ್ಯಾವ ನೋಡ.
ಕರೆಕ್ಟ್ ಆಗ್ಯವಲ್ಲ
ವಾವ್!
ರೀ. ಮೇಲೆ ಹತ್ತಕತ್ತಂಗೆ ಆಯ್ತು ನೋಡಿ ಯಾರು.
ನಿಮ್ಮ ನೋಡ, ಯಾರ ಮೇಲೆ ಹತ್ತತ್ತಾರನ? ಏ ಯಾರದ?
ಹ್ಞೂ, ಯಜಮಾನ್ರು ಲಟ್ಸಿದ್ ನೋಡ್ರಿ, ಉಬ್ಬಿತ ಅದನ್ನು.
ನೋಡ್ ಯಾರು ಹಾಕ್ಬೇಡ ಅಂತಾರ ಅವ್ರಿಗೆ. ನೋಡ್ರಿ ಮುಂಜಾನೆ ಪುರಿ ಚಟ್ನಿ ಮತ್ತು ಪುರಿ ನೋಡ್ರಿ
ಪುರಿ ನೋಡಲ್ಲಿ ಎಷ್ಟ್ರಾಗ ಹಾಕಿಟ್ಟೀನಿ.
ನಾಲ್ಕು ಪ್ಲೇಟ್ ಅದನ್ರಿ. ಒಂದು ಒಂದು
ಇದ್ರಾಗ ಎರಡು ಅದಾವ, ಇದ್ರಾಗ ಒಂದು ಆರು ಅದಾವು, ಇದ್ರಾಗ ಒಂದು ಐದು ಅದಾವು.
ಒಂದು ಪ್ಲೇಟಿಗೆ ಅರವತ್ತು ರೂಪಾಯಿ ಅಂದ್ರೆ ಆರು ನಾಲ್ಕು ಇಪ್ಪತ್ನಾಲ್ಕು, ಮುನ್ನೂರು ರೂಪಾಯಿ ಐತೆ ನೋಡ್ರಿ ಪುರಿ.
ಹ್ಞೂ ಇದ್ರಾಗ ಒಂದು ನಾಲ್ಕು ಅದಾವು. ಹ್ಞೂ
ಎಲ್ಲ ನಾನು ಲಡ್ಸಿ ನೋಡ್ರಿ ಇಷ್ಟು. ಚಟ್ನಿ ಅದು ಮಾಡ್ಯಾಡ್ರಿ, ಗಾಣ ಪುರಿ ಲಡ್ಸ್ಯಾನು. ಬೇಯಿಸೋದಕ್ಕೆ ಬೇಯಿಸಾಡ್ರಿ, ಊಟ ಮಾಡೋಣ.
ಹಿಂಗಿರ್ಬೇಕು ಮೇಲೆ ಪುರಿ ಇಪ್ಪತ್ತು.
ಹೌದ್ರಿ, ಗೊತ್ತಾಯ್ತಿಲ್ಲ ಬಿಡ್ರಿ ನಮ್ಗೆ.
ಹ್ಞೂ
ಅಂತೆಂತ ಎಲ್ಲ ಕಲ್ತು ಬಿಡ್ರಿ. ಬಾರ ಊಟ ಮಾಡಿ. ಇವ್ರಿಗಂತೂ ಊಟದ ಏನು ಗಮನ ಇಲ್ಲ ನೋಡ್ರಿ, ಆಟ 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 ಆಟ.
ಈಗ ನೋಡ್ರಿ ಟೊಮೆಟೊ ಬಾತ್ ಮಸ್ತ್ ಆಗೈತಿ.
ಹಾಂ, ಇದೇನು?
ಟೊಮೆಟೊ ಬಾತ್ ಇದು ಕೊಟಾಣಿ ಕಾಳು ಇದ್ದಿದ್ರೆ ಭಾರಿ ಆಕಿತ್ತು.
ಹೌದ್ರಿ, ನಂಗೆ ಪುಳಿಯೋಗರೆ ಥರ ಕಾಣತೈತಿ ರೀ ಅದು.
ಹ್ಞೂ ದೇವಸ್ಥಾನ ಕೊಡ್ತಾರಲ್ಲ ಪುಳಿಯೋಗರೆ ಅನ್ನಂಗಾಯ್ತು.
ಹ್ಞೂ, ಕಲರ್ ಹಂಗಾಗೈತಿ.
ಮಮ್ಮಿ ಇಲ್ಲ, ಮಮ್ಮಿ ಇಲ್ಲ, ಲತ್ತಿಸ್ತಾರಲ್ಲ.
ಹಾಂ
ಹ್ಞೂ ಹ್ಞೂ ಹೇಳ, ಊಟ ಮಾಡಿ ಬಿಡ್, ಕೈ ತೊಗೊಂಬ ಹೋಗ್ರಿ.
ಲತ್ತಿ ಗುಣಿ ಮಾಡಿ ನೋಡಲ್ಲಿ. ಬರ್ರಿ ಬರ್ರಿ. ನಾನು ನೋಡ್ರಿ ಎಲ್ಲ ಅಡುಗೆ ತಂದೀನಿ, ಒಂದು ಪ್ಲೇಟ್ ತಂದಿಲ್ಲ, ಅದ್ರಾಗ ತಿನ್ನದ ಎಂತ ತಿಂತಾನ.
ಹ್ಞೂ, ತಗೊಂಬೋಗಿ ಪ್ಲೇಟ್ ಇದ್ರೊಳಗೆ ಇದನ್ನ ಹಾಕೊಂಡು ಚಟ್ನಿ ಹಾಕೊಂಡು ಬಡಿ ನೀವು ಬಡ ಬಡ.
ನಾ ಕೈ ತಕೊಂಬರಲ್ಲ, ನನ್ನ ಕೈ ಕ್ಲೀನ್ ಅದು.
ಹ್ಞೂ
ಎಲ್ಲರೂ ಊಟ ಮಾಡೋಣ ಸ್ಪೆಷಲ್. ಚಲೋ ಐತೆ.
ಅವರು ಅಲ್ಲೇ ಅದಾರ, ಹಿಂಗ್ ಇಲ್ಲೇ ಹಂಗ್ ಬರ್ಬೇಕು.
ಫೋನ್ಯಾಗ ಕರೀದಪ್ಪ, ಅವ್ರು ನೋಡಿದಾಗ ಹೇಳ್ತಾರೆ.
ಅವ್ರು ಬರ್ತಾರ, ಬಂದ್ಮೇಲೆ ಮತ್ತೆ ಪುರಿ ಚಟ್ನಿ ಮಾಡ್ಕೊಡೋಣ ಅಂತ.
ಹ್ಞೂ
ಆ ವಿಡಿಯೋ ನೋಡಿ ಬರತ್ತೆ.
ಹ್ಞೂ ಏನು?
ಅನ್ನೋಲ್ಲ
ಹ್ಞೂ, ನೀನೇನು ನೋಡ್ಬೇಕಾ?
ಎಂದ
ಇದು ನಿಂದ, ಇದು ಪ್ಲೇಟ್ನಿಂದ, ಇದು ನಿನ್ನ ಪುರಿ ತಿನ್ನು.
ಹ್ಞೂ ಅದು ಅವನ್ ಪುರಿ.
ಹಾಂ, ಊಟ ಮಾಡಿ ಬಡ ಬಡ, ಮುಂದೆ ಕೆಲಸ ಅದಾವ.
ತಿಂದು
ನಂದು ಕಟ್ಟಿಂಗ್.
ಬೆಲ್ಲ ದೊಡ್ಡ.
ಹ್ಞೂ ಯಾಕೆ ನಾ ಯಾಕೆ ಮಾಡ್ಸಬಾರ್ದು?
ನಿನ್ ಫೋನ್ ಇಲ್ಲೇ ಬಿಟ್ಟು.
ಏ ನಾನೇ ನಿಮ್ಮಂಗೆ ಮಾಡ್ಸಿಲ್ಲ ಕಟ್ಟಿಂಗ್.
ಬೇಡ.
ಹಾಂ ಯಾಕೆ ಬೇಡ?
ಬೇಡ.
ಯಾಕೆ ಬೇಡ? ಮಾಡಿಸ್ಕೊತೀನಿ.
ಬೇಡ.
ನನಗೂ ಗೂ ಜಡೆ ಬಾಚೊಳಗೆ ಬೇಜಾರಾಗತ್ತೆ, ನಿಮ್ಮಂಗೆ ಆಗಿ ಆಗಿಬಿಡ್ತೀನಿ ನಾನು. ಇಟ್ಟಿಟ್ಟ ಕೂದಲ ಇಟ್ಕೋತೀನಿ,
ಬೇಡ. ಬೇಡ.
ಚಂದ ಆಗತ್ತೆ ಮನು.
ಬೇಡ. ಬೇಡ. ಎಲ್ರು ನೋಡಿಲ್ಲ, ಹುಡುಗ ಹುಡುಗ ಅದಾರ, ಮತ್ತೆ ಹುಡುಗಿ ಜಾಸ್ತಿ ಹಾಕೊಂಡ ಅಂತ ನೋಡಿ.
ಹ್ಞೂ ಅಂತಾರನ?
ಹ್ಞೂ,
ಹಾಂ, ಇಲ್ಲ ಅಲ್ಲ, ಹುಡುಗಿಯರನ್ನ ಹಾಕಿ ಮಾಡ್ಕೊಂಡಿರ್ತಾರ ಕಟ್ಟಿಂಗ್ ಹಿಂಗತೆ ನಿಮ್ಮಂಗೆ. ಹ್ಞೂ ಮಾಡ್ಸಿತೀನಿ ನೋಡಿ ನಾನಂತೂ.
ಚೂರ ಗೊತ್ತು ಮಾಡ್ಕೊ ಚೂರ.
ಚೂರ ಕಟ್ ಮಾಡಿಸ್ಬೇಕಂತ.
ಕಟ್ ಮಾಡ್ಸೋದು.
ಇಷ್ಟ ಇಲ್ಲೂ.
ಹ್ಞೂ ಎಷ್ಟು ತೋರ್ಸಕಂದು ಅಷ್ಟಾ?
ಇಷ್ಟ ಇಷ್ಟ.
ಹಾಂ ಸರಿ ನಡ್ರಿ.
ಅಷ್ಟ.
ಸರಿ ಏನು ರೀ ಸ್ನೇಹಿತರೆ, ಈಗ ನೋಡ್ರಿ ಊಟ ಎಲ್ಲ ಮಾಡ್ಕೊಂಡ್ವಿ. ಸ್ವಲ್ಪ ಹೊರಗಡೆ ಹೊಂಟೀವಿ ರೀ. ಯಾಕೆ ಹೊರಗಡೆ ಹೊಂಟೀವಿ ಅಂತೇಳಿ ನಿಮ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತಾ. ಕೆಲಸ ಐತ್ರಿ ಇನ್ನೂ, ಯಾಕಂದ್ರೆ ಈಗ ಊಟ ಮಾಡಿದ್ದು ಬಾಂಡೆ ಇಟ್ಟೇನಿ, ಬಟ್ಟೆ ಅದಾವು ಒಗಿಬೇಕು. ಅವರಿಬ್ರು ರೆಡಿ ಆದ್ರಿ. ಒಂದು ಸ್ಕೂಲಿಂದ ಬಂದು ಈಗ ಡ್ರೆಸ್ ಚೇಂಜ್ ಮಾಡ್ಯಾನ, ಊಟ ಮಾಡಿನ ಡ್ರೆಸ್ ಚೇಂಜ್ ಮಾಡ್ಯಾನ. ಕೆಳಗಡೆ ಪ್ಯಾಂಟ್ ಒಂದು ಬಿಚ್ಚಿ. ಹಾಂ ಹೋಗಣ್ರಿ. ಆತಾ ನಿಮ್ದು? ಬರ್ರಿ ಬಡ ಬಡ ಬರ್ರಿ. ಮಳೆ ನೋಡ್ರಿ ಜಿಟಿ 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 ಬೆಳಗಿಂದ ಇಷ್ಟ ಐತೆ ನೋಡು. ಒಂಚೂರು ಹೆಚ್ಚಾಗೋದು, ಒಂಚೂರು ಕಡಿಮೆನೇ ಆಗೋದು, ಅಲ್ಲಿಗೆ ಐತಿ.
ಹೌದ್ ಮಮ್ಮಿ, ಹಿಂಗಾಯ್ತಿ.
ಹ್ಞೂ ಕಂದ, ಹಿಂಗೈತೆ ಬಂಗಾರ.
ಬೆಳಿಗ್ಗೆ ಗೇಮ್ ಜೋರ್ ಬಂದಿತ್ತು, ಕಡಿಮೆ ಆಗೈತ್ ಮತ್ತೆ ಮತ್ತೆ ಇಷ್ಟ ಆಯ್ತು.
ಹಾಂ. ಹ್ಞೂ ಹ್ಞೂ
ಓ, ಆಮೇಲೆ ಸ್ವಲ್ಪ Mummy mummy.
ಮೊಬೈಲ್ ಅಲ್ಲೇ ಐತ್. Sofa ಮೇಲೆ ನೋಡು.
ನೋಡ್ರಿ, ಇವತ್ತು ನಾವು ಹೋಗಾಕತ್ತೀವಿ ಫಸ್ಟ್ ಟೈಮ್ ನಮ್ಮ ಲೈಫಲ್ಲೇ. ನಮ್ಮ ಎಂಟೊಂಬತ್ತು ವರ್ಷದ ಜರ್ನಿ ಏನೈತಲ್ರಿ ಮದುವೆ ಆದಮೇಲೆ, ಅವಾಗಿಂದ ಫಸ್ಟ್ ಟೈಮ್ ಹೋಗ್ತಾ ಇರೋದು ಅದು ಬ್ಯೂಟಿ ಪಾರ್ಲರ್ಗೆ. ಅದು ನಾ ಕರ್ಕೊಂಡು ಒಟ್ಟ ಹೋಗಿರ್ಲಿಕ್ಕಿಲ್ಲ. ಅದು ಲಾಸ್ಟ್ ಟೈಮ್ ಸುವರ್ಣ ಸೂಪರ್ ಸ್ಟಾರ್ ಹೋಗಿ ನಾನು ಮಾಡಿದ್ರಲ್ರಿ ಮೇಕಪ್ ಅಷ್ಟ ಕರೆ ಶಿಲ್ಪಾಗ. ಆಮೇಲೆ ಮನೆ ಓಪನಿಂಗ್ ಹೋಗಿದ್ದೀನಿ, ಹೋಗಿಲ್ಲ ನೀನು?
ಹೋಗಿಲ್ಲ ನಾನು, ಎದಕ್ಕೂ ಹೋಗಿಲ್ಲ.
ಕರ್ಸ್ಬೇಕಂದ್ರೆ ಅದು ಗ್ಯಾಪ್ ಆತು, ಮತ್ತು ಹುಷಾರು ಒಂದಿರಲಿಲ್ಲ, ಟೈಮಿಂಗ್ ಜಲ್ದಿ ಬೆಳಗ್ಗೆ ಬರೋಕ್ಕಾಗಿಲ್ಲ ಅವ್ರಿಗೆ ಅಂಥೇಳಿ ಮಾಡಿಲ್ಲ. ಆಮೇಲೆ ನಮ್ಮ ಶ್ರದ್ಧಾ ಸಿಸ್ಟರ್ ಭಾಳ ಒಂದ್ಸಲ ಭಾಳ ಸಲ ಕಮೆಂಟ್ ಹಾಕ್ಯಾರ, ಐಬ್ರೋ ಮಾಡಿಸ್ಕೊರಿ ಶಿಲ್ಪಾ ನೀವು, ಅದು ಸ್ವಲ್ಪ ಮೇಕಪ್ ಮಾಡಿಸ್ಕೊರಿ ಅದು ಇದು ಅಂತೇಳಿ. ಭಾಳ ಜನ ಸಪೋರ್ಟು ಮಾಡ್ಯಾರ, ಆಕೆ ಹೇಳ್ಯಾರ. ಕೆಲವು ಮಂದಿ ಮತ್ತು ಓವರ್ ಆ್ಯಕ್ಟಿಂಗ್ ಅದು ಇದು ಅಂತಿರ್ತಾರೆ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ, ನಾವು ಪಾಸಿಟಿವ್ ಅಷ್ಟೇ ತೊಗೊಂಡೋಣ ಈಗ ಹೇಳತ್ತಿದ್ರು. ಹಾಗಾಗಿ ಅವ್ರ ಸಂಬಂಧರ ಆಗಲಿ ನಾನು ಸ್ವಲ್ಪ ಫ್ರೀ ಇದ್ರಿ ಮಧ್ಯಾಹ್ನ ಇವತ್ತು. ಅಲ್ಲೇ ಹೊರಗರು ಹೊರಗಡೆ ಹುಡುಗರು ಚೀರಾಡಕತ್ತಾರೆ, ನಮ್ಮ ಹುಡುಗರಲ್ಲ, ಅಲ್ಲೇ ಹೊರಗಡೆ ಹುಡುಗರು ಆಟ ಆಡತ್ತದ, ಅದ್ರ ಸೌಂಡ್ ಅದು. ಫಸ್ಟ್ ಟೈಮ್ ಕರ್ಕೊಂಡು ಹೊಂಟೀನಿ, ನಮ್ಮದು ಎಕ್ಸೈಟ್ಮೆಂಟ್ ಐತೈತಿ ಹೆಂಗೆ ಏನು ಅಂತೇಳಿ.
ನನಗೂ ನನಗೂ ಹಾಸ್ಟೆಲ್ ಇದ್ದಾಗ ರೀ, ಹಾಸ್ಟೆಲ್ನಾಗ ಇದ್ದಾಗ ಮತ್ತು ಹಿಂಗೆಲ್ಲ ಅವಾಗೆಲ್ಲ ಅಂತಿದ್ರು, ಐಬ್ರೋ ಮಾಡಿಸಿ ಐಬ್ರೋ ಮಾಡಿಸಿ ಅಂತೇಳಿ.
beautyparlour
ಒಮ್ಮೆ ಮಾಡಿಸ್ಕೊಂಡಿಲ್ಲ. ನಂಗೆ ಏನೋ ಒಂಥರ ಭಯ, ಏನಾಗುತ್ತೆ ಏನೋ ಏನಾಗುತ್ತೆ ಏನೋ ಅಂತೇಳಿ ಈ ಥರ ಇರ್ತೈತೆ ರೀ.
ಹ್ಞೂ
ಹಾಗಾಗಿ ಏನೋ ಒಂದ್ಸರಿ ನೋಡೋಣಲ್ಲ, ಲೈಫಲ್ಲಿ ಎಲ್ಲ ಒಂದೊಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು.
ಭಯ ಏನಿಲ್ಲ, ಮಗಳೇ ಹಿಡ್ಕೊಂಡು ಕುಂತಿರ್ತೀನಿ ನಾನು ಹಿಂಗೆ ಹಿಂಗೆ ಗಟ್ಟಾಗ,
ಆ ಥರ ಅಲ್ರಿ, ವಾಪಸ್ ಹೆಂಗೆ ಹೆಂಗಕ್ಕೋ ಏನಕ್ಕೋ ಏನೋ ಹಾಳಕ್ಕೋ ಹಿಂಗೆ ಆ ಥರ ಹಂಗ.
ಆ ಥರ ಭಯನ
ಹಾಂ, ಅದಕ್ಕೆ ನೋಡೋಣ ಒಂದ್ಸಲ ಟ್ರೈ ಮಾಡಿದ್ರೆ.
ಫುಲ್ ಎಕ್ಸೈಟ್ಮೆಂಟ್ ಹೌದಿಲ್ಲ.
ದಪ್ಪದವ್ರಿ ನಾನು ಐಬ್ರೋ.
ಈಗ ಐಬ್ರೋ ಅವಶ್ಯಕತೆ ಇಲ್ಲ, ದೇವ್ರ ಆಲ್ರೆಡಿ ದೇವ್ರ ಆಲ್ರೆಡಿ ಅಲ್ಲೇ ಐಬ್ರೋ ಮಾಡಿ ಕಳಿಸ್ಬಿಟ್ಟಾನೆ ಅಲ್ಲಿ.
ಅದ ಐಬ್ರೋ ಹಂಗಲ್ರಿ, ದಪ್ಪ ಅದಾವ, ತೆಳ್ಳಗೆ ಮಾಡ್ಕೋತಾರಲ್ಲ ಐಬ್ರೋ ಅಂತ ಅದಕ್ಕೆ.
ಹ್ಞೂ ಇದೇ ಚೆನ್ನಾಗಿ ಕಾಣಿಸುತ್ತೆ ನಿಂಗೆ, ನಿನ್ನ ಕಣ್ಣು ದೊಡ್ಡವಾದವು ದಪ್ಪನೇ ಇರ್ಬೇಕು.
ಅದಿಲ್ಲ.
ನೋಡಿ ಹೆಂಗೆ ಕಾಣಿಸ್ತದಂತೆ, ಅದು ಮಾಡಿದ್ಮೇಲೆ ಗೊತ್ತಾಗತ್ತೆ ಅದು.
ಸರಿ, ಒಂದೇ ಸರಿ ನೋಡ್ತೀವಿ, ಟ್ರೈ ಮಾಡ್ತೀವಿ ಬರ್ರಿ. ಹೆಂಗೆ ಕಾಣ್ತೀವಿ ಅಂತ ನೀವು ಕಮೆಂಟ್ ಮಾಡಿ ಹೇಳ್ರಿ ಆಮೇಲೆ.
ಬಾ.
ಹೋಪ ಬಂದೀವ್ರಿ. ಅವರು ಗಂಡು ಮಕ್ಳಿಗೆ ಹೋಗಿ ಬಿಡಂಗಿಲ್ಲ ಅಂತ, ಯಾಕಂದ್ರೆ beautyparlour ಅಲ್ರಿ, ಲೇಡೀಸ್ ಇರ್ತಾರೋ. ಹಾಗಾಗಿ ಏನೇನು ಏನೇನು ಮಾಡಿಸ್ಕೋತಿರೋ ಫೇಸ್ ವಾಶ್ ಐಬ್ರೋ ಅಷ್ಟೇ ಮಾಡ್ಕೋತಿ.
ಏ ಏನಿಲ್ಲ, ಐಬ್ರೋ ಕಷ್ಟ ಬಂದಿದ್ದು ನಾನು.
ನೋಡೋಣ ಬದಲಾವಣೆ ಹೆಂಗಿರುತ್ತೆ ಅಂತೇಳಿ. ಮುಂದೆ ಹತ್ತಿರ ಬಾ ನೋಡೋಣ ಸ್ವಲ್ಪ.
ಚಂದ ಮಾಡ್ಬೇಕ್ರಿ ಅಕ್ಕ.
ಹಾಂ, ನಾ ಇಲ್ಲೇ ಕುಂದ್ರನ, ಇಲ್ಲೇ ವೇಟ್ ಮಾಡ್ತೀವಿ
ಹಾಂ, ಅಲ್ಲೇ
ಬಾ. ಮೊನ್ನೆ ಮಮ್ಮಿ ಈಗ ಲೇಡಿ ಆಗಿ ಬರ್ತಾ, ಲೇಡಿ ಮನ್ವಿತ್ ಕುಂದ್ರಬೇಕು ಕಡೆ. ಹ್ಞೂ ಮೇಡಮ್ ಅವ್ರು ಮಕ್ಕೊಂದಾರ್ರಿ ಈಗ, ನೋಡು ಹೆಂಗೆ ಆಗ್ತೈತೆ ಅಂತೇಳಿ. ಹಾಗೆ ಕೈ ಹಿಡ್ತೀನಿ, ಕೈ ಹಿಡಿಯಂಗಿಲ್ಲ, ಕೆಲಸ ಮಾಡ್ರಿ ಅಷ್ಟೆ.
ಹಿಡ ಪ್ಲೇಟ್
ಅದೇ ರೀ.
ಆವಾಜ ಇಲ್ಲಲ್ಲ.
ಮೆಲ್ಕ್ ಮಾಡ್ರಿ, ನೀವು ಹವಾಸ್ ಮಾಡೋ ಸಲ ಮಾಡ್ಬೇಡ್ರಿ. ಹಾಂ ಹೌದ್ರಿ, ಇದು ಸ್ವಲ್ಪ ಎತ್ತರ ಆಗಿಲ್ರಿ, ಇದನ್ನ ಸ್ವಲ್ಪ ಇದ್ರ ಇದ್ರಂಗ ಮಾಡ್ರಿ ಕರೆಕ್ಟ್.
ಸ್ವಲ್ಪ ಆಗೈತಿ. ಹ್ಞೂ ಹ್ಞೂ ಇಲ್ಲಿ ಇಲ್ಲಿ ಇದು ಇದು ಎಷ್ಟ ತೆಗಿಬೇಕು.
ಒಂಚೂರು ಹಾಂ ಅದಷ್ಟೇ. ಹಾಂ ಅಲ್ಲಿ ಒಂಚೂರು, ಹಾಂ
ಮತ್ತು ಇದಿಷ್ಟು ಇರಲಿ ಅಂದ್ರೆ ಇರಲಿ, ತೆಗಿ ಅಂದ್ರೆ ತೆಗಿತೀನಿ.
ಒಂಚೂರು ಹೌದಾ ಅಲ್ಲ ಅನ್ನಷ್ಟು ಒಂಚೂರು ಈ ಕಡೆ ಜಾ
ಹ್ಞೂ, ಸ್ವಲ್ಪ. ಹಾಂ, ಹ್ಞೂ, ಸ್ವಲ್ಪ ಐತಿ ಅಲ್ಲಿ. ಐಬ್ರೋಸ್ ತಿನ್ ಮಾಡಬೇಕು, ಇರಲಿ.
ಇರ್ಲಿ ಬಿಡ್ರಿ, ಐಬ್ರೋ ಇರಲಿ, ಅದು ಒಂಚೂರು ಮೇಲಾಗ್ಯದಲ್ಲ ಸರಿ ಮಾಡ್ರಿ ಅಷ್ಟು ಸಾಕು, ಇಷ್ಟೇ ಇರಲಿ.
ಹಾಂ, ಸ್ವಲ್ಪ. ಓಕೆ, ಹಾಂ, ಅದು ಮಾಡ್ತೀನಿ. ಪಿಂಪಲ್ಸ್ ಈಗ ಹೊಸ ನೀವು ನೀವು ಹೊಸತಾಗಿ ಅಂದ್ರೆ ಫಸ್ಟ್ ಟೈಮ್ ತೊಗೊಳಕ ತೆಗಿಯೋಕತ್ತಿರಲ್ಲ, ಜ ಸ್ವಲ್ಪ ಸೆನ್ಸಿಟಿವ್ ಇತ್ತಂದ್ರೆ ಪಿಂಪಲ್ಸ್ ಆಗ್ತಾವೆ ಮತ್ತು ಹೋಗ್ತಾವೆ.
ಹ್ಞೂ ಇದು ಹೆಂಗೆ ರೀ ಅಕ್ಕ, ಮತ್ತೆ ತಿ ಪದೇ ಪದೇ ತಿಂಗಳ ತಿಂಗಳ ಮಾಡಿಸ್ಬೇಕು, ಬಿಟ್ರೆ ನಡೀತೈತಿಲ್ರಿ?
ನಿಮ್ಮ ಇಷ್ಟ. ಹ್ಞೂ, ನಡಿತೈತಿ.
ಈಗ ನೋಡ್ರಿ ಈ ಥರ ಆಯಿತು, ಹೆಂಗಾಯ್ತು ಕಮೆಂಟ್ ಮಾಡಿ ಹೇಳ್ರಿ.
ಯೂಟ್ಯೂಬರ್ ನಾಲ್ಕು ಗಂಟೆ ಬರ್ತಾರೇನ್ರಿ?
ಹಾಂ ಇಲ್ಲ ಹೇಳ್ರಿ, ನೀವಲ್ಲ ಇಲ್ಲ.
ಅವ್ರು ಆರಕ್ಕೆ ಬರ್ತಾರೆ, ಫೋನ್ ಹಚ್ಚಿದ್ರು. ಯಾಕ್ರಿ?
ಹ್ಞೂ, ಚೆನ್ನಾಗಿ ಕಾಣಕತ್ತಿಯಲ್ಲ. ನಿಮ್ಗೆ ವ್ಯವಹಾರ ಹೇಳ್ತಾರ ಫಿನ್ಸಿಂಗ್ ಹೆಂಗೈತಿ, ಹೆಂಗೆ ಕಾಣತ್ತ ಅಂತ. ಡಿಫ್ರೆಂಟ್ ಐತೆ ಅವಾಗಿಂದ, ಚಂದ ಕಾಣತೈತಿ.
ನೀವ್ ಹೇಳ್ರಿ ಹೆಂಗ್ ಕಾಣತ್ತಿ? ಚೆನ್ನಾಗ್ಯಾವ?
ಹ್ಞೂ, ಸೂಪರ್.
ನಾನು ಐಬ್ರೋ ದಪ್ಪ ಕರೆಕ್ಟ್ ಚಂದ ಇದ್ದು ರೀ, ಆದ್ರಕ್ಕ ಒಂಚೂರು ಶೇಪ್ ಬೇಕಾಯ್ತು ಅಷ್ಟ. ಎಲ್ಲರೂ ಹೇಳ್ತಿದ್ದಿದ್ದು ಅದ ನಂಗೆ, ನೀವು ಶೇಪ್ ಮಾಡಿಸಿದ್ರೆ ಐಬ್ರೋ ಕರೆಕ್ಟ್ ಅದ ಅಂತ.
ಹೌದಾ?
ಈ ಐಬ್ರೋ
ಅಂಗಡಿ ಟೈಮ್ ಆಯ್ತು ನಮ್ಗೆ ಮತ್ತೆ.
ನೀವು ಹೇಳ್ರಿ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ.
ಹಾಂ,
ಫಸ್ಟ್ ಬೇಸಿದ್ನ ಇಲ್ಲ ಇದು ಕರೆಕ್ಟ್ ಐತೆ ಚಂದ ಐತೆ ಅಂದ್ರೆ ನೀವು ಹೇಳ್ದೆ ಇದಕ್ಕೆ ಇದೊಂದು ಮಾಡ್ಸ್ಕೊಂಡೆ. ಆದ್ರೆ ನನಗೂ ಒಂದು ಇರ್ಲಿ ಎಲ್ಲ ಚೇಂಜ್.
ನಿಮ್ಮ ಶ್ರದ್ಧಾ ಆಕಾರ ಹೇಳ್ತಾರೆ ಬಾಯ್ ಏನಂತೇಳಿ ಅವ್ರು ಎಷ್ಟು.
ಹಾ ಶ್ರದ್ಧಾಕಂದು ಮೊದ್ಲು ಹೇಳ್ತಾ ಎಷ್ಟೋ ದಿನದಿಂದ ಹೇಳತ್ತಿದ್ರು ಅವ್ರು ಐಬ್ರೋ ಮಾಡ್ಸ್ಕೋರಿ ಐಬ್ರೋ ಮಾಡ್ಸ್ಕೋರಿ ಅಂತೇಳಿ.
ಹ್ಞೂ, ಶ್ರದ್ಧಾ ಅಕ್ಕ ಹೆಂಗೈತೆ ಅಂತ ಹೇಳ್ರಿ. ಮತ್ತು ಮನೆಗೆ ಸಿಗ್ತದೆ.
ಪಟಾಪಟ್ ಕೆಲ್ಸ ಬಿಡ ಐಬ್ರೋ. beautyparlour ಬಂದು ಇದೊಂದಕ್ಕೆ ಬರ್ಬೇಕು <laughs> ಬೇರೆ ಆ ತಮ್ಮ ಹೇರ್ ಹೇರ್ ಕಟ್ಟಿಂಗಿಗೆ ಹೋಯ್ತಲ್ಲ, ಒಂದು ತಾಸು ಕೂತ್ ಬಂದಿದ್ನೆ ನಾನು.
ಲೇಟ್ ಆಗಿಲ್ಲ
ಬರ್ರಿ.
ಇಷ್ಟ ಸಾಕ, ಮತ್ತೇನಾರು ಐತೆ?
ಏ ಇಲ್ಲಪ್ಪ ಬೇಡ ನೋಡಿ, ನಂಗೇನು ಬೇಡ.
ಕುಲ್ಫಿ ಐವತ್ತು ರೂಪಾಯಿ.
ಏ ಐವತ್ತು ರೂಪಾಯಿದು ಒಂದು ಐಸ್ ಕ್ರೀಮ್ ತಿಂತೇನೆ ಈ ಪರಿ ಕೋಲ್ಡ್ ಒಳಗ.
ಕಡಿಮೆ ರೇಟಿನ ಕೊಡಪ್ಪ ಕುಲ್ಪಿ. ಅವು ಚೌಕ ನಿಂಗೆ ಕುಲ್ಪಿನ ಬೇಕಂತಾರೆ. ಏ ಕಪ್ಪೆ ತಗೋ, ಚೆನ್ನಾಗಿರೋದು.
ಅದು ಅದು ಕೊಡಪ್ಪ, ಅದು ಕೊಡು ನೀರು ಚಾಕೋ ಬರಲ್ಲ ಹಾಕು. ಯಾಕಂದ್ರೆ ಇದು ತಿಂದು ನೋಡು, ಭಾರಿ ಇರುತ್ತೆ, ಭಾಳ ಚಲೋ ಇರುತ್ತೆ.
ಇವ್ರಿಗೆ ಐಸ್ ಕ್ರೀಮ್ ಕೊಡ್ಸ್ಕೊಂಡು ಹೊಂಟೇನಿ ರೀ. ಕೋಲ್ಡ್ ಅದ್ಕರೆ ಇವ್ರಿಗೆ ಹಂಗೆ ಹೋದ್ರೆ ಜಗಳ ಮಾಡ್ತಾನೆ ರೀ ಅವ್ರು ಜಗಳ.
ಅವ್ನು ನೋಡು ದೊಡ್ಡದಂತ ನೀನು ತಿಂದು ಬೇಡ ಆಯ್ತಾನೆ, ಇದು ಬೇಡ.
ಕಪ್ ಐಸ್ ಬೇಕಂತ ಕೊಡು.
ಈಗ ಬಂದ್ವಿ ಸ್ನೇಹಿತರ ಮನೆಗೆ, ಐಸ್ ಕ್ರೀಮ್ ತೊಗೊಂಬಂದಿದ್ವಲ್ಲ ತಿಂದ್ವಿ ಕುತ್ಕೊಂಡು. ಇಂಥ ಚಳಿ ಒಳಗೆ ಐಸ್ ಕ್ರೀಮ್ ತಿನ್ನಾಕತ್ತೀವಿ. ಗೊತ್ತಿಲ್ಲ, ಆರಾಮಿದ್ದಾಗ ತಿನ್ನೋದಷ್ಟೇ, ಮತ್ತೇನಿಲ್ಲ. ಮತ್ತು ಐಬ್ರೋ ವಿಷಯವಾಗಿ ಯಾರು ಏನಂತಾರೆ ಗೊತ್ತಿಲ್ಲ, ಇದು ಅಂತ ನನ್ನ ಇಷ್ಟ ಪ್ರಕಾರ ನಾ ಮಾಡ್ಕೊಂಡಿದ್ದು. ನಂಗೆ ಅನಿಸ್ತಿತ್ತು, ಆ ಅಕ್ಕ ಹೇಳ್ತಿದ್ಲು ಖರೆ, ನನಗೂ ಒಳಗಿತ್ತು ಒಂದು ಒಂದು ಸರಿ ಮಾಡಿಸ್ಬೇಕು ಹೆಂಗಿರುತ್ತಾ ನೋಡೋಣ ಅಂಥೇಳಿ. ಯಾರಿಗೆ ಅದು ಹೆಣ್ಮಕ್ಳಿಗೆ ಸಹಜ ಇರುತ್ತಾ, ಅದಕ್ಕೆ ನನಗೆ ಇವತ್ತು ಅನಿಸ್ತು. ಯಜಮಾನ್ರಿಗೆ ಅಂದ್ರೆ ಸರಿ ಹೋಗು ಮಾಡ್ಸ್ಕೊಂಬ ಮಾಡ್ಸ್ಕೊಂಬ ಅಂತಂದ್ರು. ಅವರೆಲ್ಲದಕ್ಕೂ ಪರ್ಮಿಷನ್ ಕೊಡ್ತಾರೆ, ನಾನು ಅದನ್ನು ನಂಗೆ ಇಷ್ಟ ಆಗ್ತಿದ್ದಿಲ್ಲ ಅಂತೇಳಿ ನಾನು ಮಾಡೋಕೆ ಹೋಗಿದ್ದಿಲ್ಲ ಏನನ್ನು. ಇವತ್ತಾಯಿತು.
ನಾನು ಯೂಟ್ಯೂಬರ್ ಆದಮೇಲೆ ಫಸ್ಟ್ ಟೈಮ್ ಐಬ್ರೋ ಮಾಡಿಸಿದ್ದು. ಯೂಟ್ಯೂಬರ್ ಅಷ್ಟೇ ಅಲ್ಲ, ಟೋಟಲಿ ಹಾಂ ಹಾಂ ಟೋಟಲಿ ನನ್ನ ಜೀವನದಾಗ ಫಸ್ಟ್ ಟೈಮ್ ನಾನು ಐಬ್ರೋ ಮಾಡಿಸಿದ್ದು. ಈ ಥರ ಹೊರಗಡೆ ಬಂದು ನೋಡಿ, ಚಂದ ಮಾಡ, ನಂಗೆ ಯಾಕೋ ಇಷ್ಟ ಅದು, ಚಂದ ಮಾಡ ಅಂತ ಅನ್ನಿಸ್ತು. ನೀವು ಕಮೆಂಟ್ ಮಾಡಿರಿ ಹೆಂಗೆ ಅಂತ ನೋಡಿ. ಎಲ್ಲ ಇಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಗುಳ್ಳೆ ಆಗ್ಯಾವು. ಫಸ್ಟ್ ಟೈಮ್ ಬಂದ್ರೆ ಮಾಡ್ಕೊ ಅಂದ್ರೆ ಅವರು ಮೊದಲೇ ಸಲ ಮಾಡ್ದೆ ಹಂಗಾಗತ್ತ ಅಂತೇಳಿ. ಸ್ನೇಹಿತರೆ ಈಗ ನೋಡ್ರಿ, ರಾತ್ರಿ ಆಗೈತಿ, ಅಡುಗೆಗೆ ಮಾಡಬೇಕು. ಮಧ್ಯಾಹ್ನ ಟೊಮೆಟೊ ಬಾತು ಖಾಲಿ ಆಗೈತಿ, ಪೂರಿ ಟೊಮೆಟೊ ಬಾತು ಟೊಮೆಟೊ ಬಾತು ಸ್ವಲ್ಪ ಐತಿ, ಏನಾದರೂ ಮಾಡಬೇಕು ಅಡುಗೆಗೆ. ಮಡಿ ಅಂತೂ ಬಿಟ್ಟೆ ಇಲ್ರಿ ಇವತ್ತು, ತೋರಿಸ್ತೀನಿ ನೋಡ್ರಿ. ಇನ್ನೂ ಐತಿ ಸಣ್ಣಾಗಿ, ಬೆಳಗಿಂದ ಹಿಂಗೆ ಹನಿ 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 ಐತೆ ಐತಿ. ಥಂಡಿ ಐತಿ, ಬಿಸಿ ಬಿಸಿ ಏನಾದರೂ ತಿನ್ಬೇಕನ್ಸಾಗತ್ತೈತಿ. ಚಹಾ ಮಾಡ್ಕೊಂಡು ಕುಡ್ದಿಲ್ಲ ಇವತ್ತು ನಾನು. ಹಂಗೆ ಸ್ವಲ್ಪ ಅದು ಇದು ಅಂತೇಳಿ ಮೊಬೈಲ್ ಮಾಡ್ಕೊಂಡು ಕೂತ್ಕೊಂಡೆ. ಬಿಡ್ಲ, ಹೆದರ್ಸ್ಬೇಡ. ಹೇ ಮನು ಪುಟ, ನಿಂದು ಬಾಟಲ್ ತಗೋ, ವಾಶ್ ಮಾಡಿಟ್ಟು ನೋಡಪ್ಪ, ತೊಳೆದಿ ನೋಡು ಕ್ಲೀನಾಗಿ. ವೀಕ್ಲಿ ಒಂದ್ಸರಿ ತೊಳೆದಿರ್ತೀನಿ ರೀ ಇದನ್ನು. ಎಲ್ಲ ನಡೆದು ಟೈಮ್ ಸಿಕ್ಕಾಗ ಒಮ್ಮೆ ತೊಳೆದಿರ್ತೀನಿ. ಪೂರ್ತಿ ಸ್ವಲ್ಪ ಅಕ್ಕಿ ಹಾಕಿ, ಸ್ವಲ್ಪ ವಿಮ್ ಸೋಪ್ ಹಾಕಿ ಕ್ಲೀನ್ ಮಾಡಿಟ್ಟಿನಿ. ತಗೊಂಡು ಸ್ವಲ್ಪ ಅಲ್ಲಿ ಫ್ಯಾನ್ ಕೆಳಗೆ ಇಡು ಹೋಗು, ಸೋಫಾ ಮೇಲೆ ಇಡು, ಸ್ವಲ್ಪ ಒಳಗೆಲ್ಲ ಒಣಗಲಿ, ಅದು ಸ್ವಲ್ಪ ಡ್ರೈ ಆಗಲಿ.
ಫ್ಯಾನ್ ಕೆಳಗಿಲ್ಲ.
ಹ್ಞೂ ಅಲ್ಲೇ ಇಡು, ಕಾಟ ಮೇಲೆ ಇಡು. ಬರ್ರಿ ಈಗ ರಾತ್ರಿ ಅಡುಗೆ ಮಾಡೋಣ, ಸ್ವಲ್ಪ ಚಹಾ ಕಾಸ್ಕೊಳ್ಳೋಣ ಫಸ್ಟ್. ಹ್ಞೂ ಸ್ನೇಹಿತರೆ ಈಗ ಚಹಾ ಮಾಡ್ಕೊಳ್ಳಿಲ್ರಿ, ಯಾಕಂದ್ರೆ ಮನ್ವಿತ ಪಪ್ಪನ ಅಂಗಡಿ ಕಡೆ ಹೋಗೋಣ ಮಮ್ಮಿ ಅಂತ ಕರೆಯಾಕ ಕೇಳಾಕತ್ತೇನ, ಹಾಗಾಗಿ ಹೋಗ್ಬಂದ್ರ ಆತ. ದಿನ ಸ್ಕೂಲು ಮನ್ಯಾಗ ಇರೋದಾಗತ್ತ ಅವನು. ಸ್ಯಾಟರ್ಡೆ ಸಂಡೇ ಆದ್ರೆ ಸ್ವಲ್ಪ ಹೊರಗಡೆ ಅಂಗಡಿ ಈ ಥರ ಎಲ್ಲ ಅಡ್ಡಾಡ್ಸೋಣ ಅಂತೇಳಿ ಹೊಂಟೀವಿ. ಹಾಂ ಕುಡಿಯಪ್ಪ ಕುಡಿ, ಇಲ್ಲೇ ನಿಂತವ, ನಾ ಏನು ಬಿಟ್ಟು ಅಲ್ಲಿ ಹುಡ್ಕೊಂಟಾನ. ಅಡುಗೆದು ಹೇಳಿದ್ನಲ್ಲ, ಟೊಮೆಟೊ ಬಾತ್ ಸ್ವಲ್ಪ ಐತಿ, ಓಡ್ಸುಪ್ಪಿಟ್ಟು ಮಾಡ್ತೀನಿ ರೀ, ಬಂದ್ ಮಾಡ್ತೀನಿ. ಅದು ಎಷ್ಟೊತ್ತು ಕಂದವ ಹನಿ ಜೋರು ಐತಮ್ಮ ಇದು. ಹಾಕೋರಿ ಟಬ್ಗೆ ಹಾಕೋರಿ ಇಬ್ರು.
ಜೋರಾಯ್ತು.
ಹಾಂ ಬಾ, ಹಾಕೊಂಡ್ಯಾ ನೀನು? ಹಾಂ ಸರಿ, ಚಪ್ಪಲ್ ಹಾಕೋ. ಇಲ್ಲಿ ನೋಡ್ರಿ, ಒಂದು ಲೈಟ್ ಇರೋದಿಲ್ಲ, ಕತ್ಲ ಹೆಂಗಿರ್ತೈತಿ.
ಮಮ್ಮಿ, ರೆಡ್ ಕಲರ್ ಲೈಟ್ ಬಂತು. ಮಮ್ಮಿ, ಕ್ಯಾಮ್ರಾ ಆನ್ ಆಯ್ತು.
ಸಿಕ್ ಏ ಒಟ್ಟು ಒಂದು ಲೈಟ್ ಇಲ್ಲ ಅಲ್ಲಿಂದ ಇಲ್ಲಿವರೆಗೂ. ಕಲ ಹೆಂಗೆ ಬಂದ್ವಿ. ಮಳೆ ಇತ್ತು ಸಣ್ಣಗೆ ಜಿಟಿ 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 ಜಿಟಿ.
ಮಮ್ಮಿ, ಕೇಳಿ.